ಸೊ ಇದು ನನ್ನ ಹಸ್ಬೆಂಡ್ ಡ್ರೀಮ್ ಇದು. ಸೊ ಅವರು ಸಾಕಷ್ಟು ಸಲ ಸ್ಟೋರೀಸ್ ನ ಕೇಳ್ತಿದ್ರು, ನನ್ನ ಹತ್ರ ಬಂದು ಡಿಸ್ಕಸ್ ಮಾಡ್ತಿದ್ರು ಅದ್ರ ಬಗ್ಗೆ ಎಲ್ಲಾನು. ಸೊ ಒಂದು ಥಾಟ್ ಅನಿಸ್ತು, ಯಾಕೆ ನಾವೇ ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬಾರ್ದು ಅಂತ. ಸೊ ಹೀಗೆ ಗುಣಾದ್ಯ ಪ್ರೊಡಕ್ಷನ್ ಅಂತ we started. C ತುಂಬಾ ಚೆನ್ನಾಗಿ ಬಂದಿದೆ, ನೋಡೋಣ, ಹೋಪ್ ಫಾರ್ the best.
ತಂಡದ ಬಗ್ಗೆ ಹೇಳ್ಬೇಕು ಅಂದ್ರೆ, it all started with story. ಸುಮಾರು ಜನ ಒಂದು ಸ್ಟೋರಿ ಹೇಳ್ತಿದ್ರು. So they wanted to approach producers. Basically ಎಲ್ಲರಿಗೂ ಒಂದು ಪ್ರೊಡ್ಯೂಸರ್ಸ್ ಬೇಕು. ಸೊ ಆ ನಿಟ್ಟಲ್ಲಿ ಎಲ್ಲರೂ ನನ್ನ ಹತ್ರ ಬರ್ತಾ ಇದ್ರು. ಸೊ ನಾನು ಯೂಶಲಿ ನನ್ನ ಫ್ರೆಂಡ್ಸ್ಗೆ, ನನ್ನ ಸರ್ಕಲ್ ಯಾರು ಇದ್ದಾರೆ, ಅವ್ರ ಸ್ಟೋರೀಸ್ ಹೇಳ್ತಾ ಇದ್ದೆ. ಸೊ ಇಂಥ ಪ್ರಾಸೆಸ್ ನಡಿಬೇಕಾದ್ರೆ ವೈಫ್ ಒಂದಿನ ಹೇಳಿದ್ರು, ಬದಲು we try ಅಂತ, ನಾವೇ ಮಾಡೋಣ ಅಂತ. ಸೊ ಆಗ ಈ ಟೀಮ್ನ ನಾವು ಕರ್ಕೊಂಡಿದ್ವಿ. ಇದು almost 23rd story that I heard. ಆಯ್ತಾ? ಸ್ಟೋರಿ ಫಸ್ಟ್ ಟೈಮ್ ತಂದವರು ಕೂಡ ನಮ್ಮ ಡೈರೆಕ್ಟರ್ ಒಂದು ಟೀಸರ್ ಕಳ್ಸಿದ್ರು. ನಾನು ಓದಿದ್ದೇ ಹೇಳ್ಬಿಟ್ಟೆ, ಡಸಂಟ್ ವರ್ಕ್ ಅಂತ ಅವ್ರು ಹೇಳಿ ನಿಲ್ಲಿಸ್ಬಿಡಿದ್ರು. ಆಮೇಲೆ ಋತ್ವಿಕ್ ಒಂದಿನ ಸರ್ ಹಿಯರ್ the story ಅಂತೇಳಿ ಒಂದ್ಸಲ ನರೇಶನ್ ತಗೊಳ್ಳಿ ಅಂತೇಳಿ. ಆ ನರೇಶನ್ ಮಾಡಿದ ದಿನ ಅಂತೂ, if I'm doing something, I start from here. The entire story is something rooted ನಮ್ಮ ಒಂದು ನಾಡು, ಕಲೆ ಅಥವಾ ಏನೋ ಅದ್ರ ಬಗ್ಗೆ ಇದೆ.
ಸ್ವಲ್ಪ ಜೋರ ಮಾತಾಡಿ ಸರ್, ಅದೇ ಬರ್ತಿಲ್ಲ. ಅದೇ ಬರ್ತಿಲ್ಲ.
ಬೇಸಿಕಲಿ, ಹಾ, ಸೊ ಕೇಳ್ತಿದಲ್ಲ? ಸೊ ಬೇಸಿಕಲಿ ಸ್ಟೋರಿ ನಮ್ಮ ರೂಟ್ಸ್ ಬಗ್ಗೆ ಇತ್ತು. It's very soothing love story ಹಾಗೆ ಇತ್ತು. ಸೊ ಟೈಟಲ್ ಕೂಡ ಬೇರೆ ಏನು ಇಟ್ಟಿದ್ರು. ಅಂಡ್ ಲೇಟರ್ I said, ಏನೋ ನಾವು ಯಾಕೆ ಮಾರ್ನಮಿ ಅಂತಾನೆ ಇರಬಾರ್ದು ಅಂತ. ಪ್ರತಿ ಸಾರಿ ಮಾರ್ನಮಿ ಅನ್ನೋದು ತುಂಬಾ ಎದ್ದು ಕಾಣ್ತಾ ಇತ್ತು. ಎಂತ ದಸರಾ ಥೀಮ್, ಏನೋ ಎರಡು ಪೀರಿಯಡ್ಸ್ ಅಲ್ಲಿ ನಡೆಯುವಂತ ಸ್ಟೋರಿ ಅದು. ಸೊ ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ, ಹೇಗೆ ಎವಾಲ್ವ್ ಆಗಿದೆ ಅನ್ನೋದ್ರ ಮೇಲೇ ಇರೋದ್ರಿಂದ ನಾವು ಟೈಟಲ್ ಕೂಡ ಹಾಗೆ ಇತ್ತು ಮುಂದುವರೆದು. ಸೊ ಇನ್ಫ್ಯಾಕ್ಟ್ ಟೀಮ್ ಕಟ್ಟಕ್ಕೆ ಸಾಕಷ್ಟು ದಿನಗಳಾಯ್ತು. ನಮ್ಮ ಡೈರೆಕ್ಟರ್ ತುಂಬಾನೇ ಕೆಲಸ ಮಾಡಿದ್ದಾರೆ ಇದ್ರ. So thank you, director, thank you for this. So ನಾವು ಇದೇ ತರ ಒಂದು ಏನು ಒಳ್ಳೆ ಎಕ್ಸಿಕ್ಯೂಷನ್ ತರ್ತದೆ ಸಿನಿಮಾಗೆ, ಸಿನಿಮಾ ತೆರೆ ಮೇಲೆ ತಂದು ಎಲ್ಲರೂ ಖುಷಿ ಪಡ್ತೀರಾ ಅಂತ.
ಮಾತೆರಿಗೆಲ್ಲ ಸೊಲ್ಮೆಲು, ಎಲ್ರಿಗೂ ನಮಸ್ಕಾರ. ಸ್ಟೋರಿ ಬಗ್ಗೆ ಹೇಳ್ಬಾರ್ದು ಅಂತ ಹೇಳಿದ್ದಾರೆ, ಇಲ್ಲ ಇದ್ರು ನಾನು ಹೇಳಲ್ಲ. ಬಟ್ ನಮ್ದು ಕರಾವಳಿ ಭಾಗದಲ್ಲಿ ಆಗುವಂತಹ ನೈಜ ಸನ್ನಿವೇಶವನ್ನು ಹಿಡ್ಕೊಂಡು ಮತ್ತೆ ಒಂದಷ್ಟು ಕಾಲ್ಪನಿಕ ಸನ್ನಿವೇಶವನ್ನು ಅದಕ್ಕೆ ಬೆರೆಸ್ಕೊಂಡು ಹೇಳಿರುವಂತ ಒಂದು ಕತೆ ಇದು. ಜಾಸ್ತಿ ಇದರ ಬಗ್ಗೆ ಮಾತಾಡಲ್ಲ, ನೋಡಿದೀರಿ. ಇದರಲ್ಲಿ ಕೆಲವೊಂದಿಷ್ಟು ಕಾಲ ಬರ್ತದೆ ಸರ್.
ಎಲ್ಲ ಸಿನಿಮಾದಲ್ಲಿ ನೋಡಿ ಎಂಜಾಯ್ ಮಾಡ್ಬೇಕನ್ನೋದು ನಮ್ಮ ಆಸೆ. ಮತ್ತೆ ರಿತ್ವಿಕ್ ಅಣ್ಣ ಆಗಿರ್ಲಿ, ಚೈತ್ರಕ್ಕ producer ಸರ್ ಆಗಿರ್ಲಿ, ಚರಣ್ ಸರ್ ಆಗಿರ್ಲಿ, ಇವರನ್ನೆಲ್ಲ ನಾವು ಅನ್ಕೊಂಡಿರ್ಲಿಲ್ಲ ರೀಚ್ ಆಗ್ತೇವೆ ಅಂತ. ಬಟ್ ಇದು ಮಚ ಅಂತ ಕರೀತೇನೆ ನಾನು, ರಿಷಿತ್ ಶೆಟ್ಟಿ ಅಂತ ನಮ್ಮ ಡೈರೆಕ್ಟರ್. ಬಟ್ ಇವ್ರ ಜೊತೆ ಹೇಳಿ ಇದೆಲ್ಲ ರೀಚ್ ಆಯ್ತು. ತುಂಬಾ ಖುಷಿ ಆಗ್ತಿದೆ. ಅಷ್ಟೇ ಭಯ ಸಹ ಆಗ್ತಾ ಇದೆ. Thank you so much. ಇದಕ್ಕಿಂತ ಮುಂಚೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮತ್ತೆ ಸ್ಕ್ರಿಪ್ಟ್ ರೈಟರ್ ಆಗಿ ಎಲ್ಲ ವರ್ಕ್ ಮಾಡ್ತಾ ಇದ್ದೆ. ಆದ್ರೆ ಸಿಂಗಲ್ ಕ್ರೆಡಿಟ್ ಅಂದ್ರೆ ಸ್ಟೋರಿ ಅಂತ ಇರೋದು ಇದು ಈ ಸಿನಿಮಾದಲ್ಲಿ ಫಸ್ಟ್. ಕ್ಲೈಮ್ಯಾಕ್ಸ್ ಸಿನಿಮಾ ತೂಲೆ ಸರ್, ಶೂಟಿಂಗ್ ಆದಾಯ ಗೊತ್ತನೆ ಅಂತ ಐದು ಬಂದ್ರೆ ಆಫೀಸಿ. ಕ್ಲೈಮ್ಯಾಕ್ಸ್ ಏನಂತ ಕೇಳ್ತಿದ್ದಾರೆ. ಅದೇ ಶೂಟಿಂಗ್ ಇನ್ನೂ ಸಾಗಿಲ್ಲ ಅಲ್ವಾ? ಶೂಟಿಂಗ್ ಆದ್ಮೇಲೆ ಆದ್ರೂ ಹೇಳ್ಬೋದು, ಗೊತ್ತಿಲ್ಲ. ಈಗಂತೂ ನನ್ಗೆ ಗೊತ್ತಿಲ್ಲ ಅಷ್ಟೇ ಹೇಳಿದಾಗ. ಓಕೆ ಸರ್, ಇದು ನಿಮ್ಮೊಳಗೆ ಯಾವ ಭಾವನೆ ತರಿಸ್ತದೆ ಅದೇ. ಅಂದ್ರೆ ನಾವು ಒತ್ತಿ ಇದೆ ಅಂತ ಹೇಳ್ತಾ ಇಲ್ಲ, ಆದ್ರೆ ಇದೊಂಥರ ಕರಾವಳಿ ಭಾಗದಲ್ಲಿ ದಸರಾ ಟೈಮ್ ಅಲ್ಲಿ ಆಗುವಂತ ಒಂದು ಚಿಕ್ಕ ಲವ್ ಸ್ಟೋರಿ. ಇಲ್ಲ ಸರ್, ಹಾಗೇನಿಲ್ಲ, ಏನೋ ಭಯದಲ್ಲಿ ಏನೆಲ್ಲ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಳ್ಬೇಡಿ ಅಷ್ಟೇ.
ಅದು ಏನಕ್ಕೆ ಗೊತ್ತಾ ಸರ್, ನೀವು ಕ್ಲೈಮ್ಯಾಕ್ಸ್ ಅಂತ ಇವಾಗಲೇ ಕೇಳಿದ್ರಿ, ಇನ್ನೂ ಶೂಟಿಂಗೇ ಶುರು ಆಗಿಲ್ಲ. Okay.
Okay, thank you, thank you so much.
ಏನಂದ್ರೆ, ನಾನು ಟೆಲಿವಿಷನ್ ಸೊ ಸಿನಿಮಾ ಅಂತ ಬಂದಾಗ ಎಲ್ಲೂ 100 ಕೋಟಿ 200 ಕೋಟಿ ಹಿಂಗೆ ಮಾತಾಡ್ತಾರೆ. It is not that, be very frank, ಅದು ಹಾಗೆ ಅಲ್ಲ. ನಿಮ್ಮ ಕಥೆಗೆ ಏನ್ ಬೇಕೋ ಅದನ್ನು ಮಾಡೋದಾದ್ರೆ there are two things. ಒಂದು ಪ್ರೊಡಕ್ಷನ್ ಕಾಸ್ಟ್ ಬೇಕು, ಒಂದು ಪೋಸ್ಟ್ ಪ್ರೊಡಕ್ಷನ್ ಕಾಸ್ಟ್ ಬೇಕು. ಈ ಪೀರಿಯಡ್ ಅಲ್ಲಿ ನಿಮಗೆ ಪೋಸ್ಟ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇಷ್ಟೇ ಬಜೆಟ್ ಆಗುತ್ತೆ ಅಂತ ನನಗೆ ಐಡಿಯಾ ಇಲ್ಲ. ಬಟ್ ಪ್ರೊಡಕ್ಷನ್ಗೆ ಬಹಳಷ್ಟು ಇದೆ. ಸೊ ಅದನ್ನ ಹೆಂಗ್ ಮಾಡಬೇಕು ಅನ್ನೋದನ್ನ ನಾನು ಕಂಟ್ರೋಲ್ ಸಿಗ್ತೀನಿ. ಈಗ ಬೇಕಾದ್ರೆ ನಮ್ಮ ಡೈರೆಕ್ಟರ್ ಕೇಳಿ ಎಲ್ಲಿ ಹೆಂಗ್ ಬೇಕು, ಎಲ್ಲಿ ಪೇ ಮಾಡಬೇಕು ನಾನು ಮಾಡ್ತೀನಿ. ಹೌದು. ಸೊ ನಾನು ಮುಂದೆ ವಯಾಕಾಮ್ ಕೆಲಸ ಮಾಡ್ತೀನಿ, Jio Cinemas handle digital, completely digital. So ಈಗೆಲ್ಲ ಅದೇ ನಿಮ್ಮ SEO strategies, research ಹೇಗೆ ಮಾಡ್ತೀವಿ, ಇದನ್ನ ಯಾವ ಪೀರಿಯಡ್ಗೆ ನಾವು ರಿಲೀಸ್ ಮಾಡ್ತೀವಿ, ಅವಾಗ ಏನ್ ಟ್ರೆಂಡ್ ಆಗುತ್ತೆ, ಇದನ್ನೆಲ್ಲ ನಾವು ಯೋಚನೆ ಮಾಡದೇ ಮಾಡ್ತೀವಿ. ಸೊ ಹಾಗಾಗಿ ಆ ಒಂದಷ್ಟು ಇದನ್ನು ಮಾಡ್ಕೊಂಡೇ ನಾವು ಕಾಲಿಟ್ಟಿದ್ದು. ಸೊ ಅವರು ವಿಶೇಷಕ್ಕೆ ಹೇಳಿದಂಗೆ ನನಗೆ ಪ್ರೊಡಕ್ಷನ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ಆನ್ ಗ್ರೌಂಡ್ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನಾನು ಟೀಸರ್ ಮಾಡೋಣ, ಸೊ ನಿಮ್ಮನ್ನು ನಾವು ಜಡ್ಜ್ ಮಾಡೋದಾಗುತ್ತೆ, ನಮ್ಮನ್ನು ನಾವು ಜಡ್ಜ್ ಮಾಡ್ಕೊಳೋದಾಗುತ್ತೆ, ಇದಾಗುತ್ತೆ ನನ್ನ ಕೈಲಿ ಇರುತ್ತೆ. ಸೊ ಹಾಗಾಗಿ ನಾನು ಅವ್ರಿಗೆ ವೆರಿ ಲಿಮಿಟೆಡ್ ರಿಸೋರ್ಸ್ ಕೊಟ್ಟಿದ್ದೆ, ಇದೇ ಟೈಮ್ ಲೈನ್ ಆಗುತ್ತೆ, ಹಿಂಗೆ ಆಗ್ಬೇಕು ಅಂತ. ಸೊ ಇದು ಶೂಟ್ ಎರಡೇ ದಿನ ಸರ್.
ಒಂದಿನ ಪ್ಲಾನ್ ಮಾಡಿದ್ವಿ, 3 ಡೇಸ್ ಲೊಕೇಶನ್ ಇದ್ವಿ, 2 ಡೇಸ್ ಶೂಟ್ ಮಾಡ್ತೀವಿ, 2 ನೈಟ್ಸ್ ಶೂಟ್ ಮಾಡ್ತೀವಿ, 2 ನೈಟ್ಸ್ ಪ್ರಾಪರ್ ಶೂಟ್ ಮಾಡಿದ್ವಿ. It was brilliant. Entire team ಕೂಡ ಒಂದೇ ರೀತಿ ಯೋಚನೆ ಮಾಡಕ್ ಶುರು ಮಾಡಿದ್ರು, ಅದು ನಮಗೆ ಪ್ಲಸ್ ಪಾಯಿಂಟ್. ಸೊ ಹಾಗಾಗಿ ಧೈರ್ಯ ಬಂತು ನಮಗೆ, ಹೌದು ಶೆಟ್ರು ಎಳಿತಾ ಇದ್ದೀರ ಅಂತ.
ಬೇರೆ ಯಾರೆಲ್ಲ ಕಲಾವಿದರಿದ್ದಾರೆ?
ಸುಮಾರು ಜನ ಆಲ್ರೆಡಿ ಸೈನ್ ಆಫ್ ಮಾಡಿದ್ವಿ. ಒಂದು ಮೇಜರ್ ಕ್ಯಾರೆಕ್ಟರ್ ಇದೆ, ತುಂಬಾ ಇಂಪಾರ್ಟೆಂಟ್ ಈ ಸಿನಿಮಾಗೆ. ಅದು ನಾವು ಕೆಲವು ದಿನದಲ್ಲಿ ಕ್ಲೋಸ್ ಮಾಡ್ತೀವಿ, ಮಾತಾಡ್ತಿದೀವಿ, ಕ್ಲೋಸ್ ಮಾಡ್ತೀವಿ. ಎಲ್ಲ ಕನ್ನಡದವರು ಸರ್. ನಾವು ಆಕ್ಚುಲಿ ಮೇಡಮ್ ಒಬ್ಬೇ ಇದ್ರು, ನಾನು ತೆಲುಗು ತಮಿಳು ಎಲ್ಲ ಹೋಗಿದ್ದೆ. ಇವರು ಫಸ್ಟ್ ಇಲ್ಲ ನಮ್ಗೆ ಡೇಟ್ಸ್ ಇಲ್ಲ, ನಿಮ್ಗೆ ಕ್ಲಾಶ್ ಆಗುತ್ತೆ ಅಂತೆಲ್ಲ ಅದಾದ ಹೋಗಿ
ಅವ್ರು ನನ್ನ ಹತ್ರ ಡೇಟೇ ಇರ್ಲಿಲ್ಲ, ಅವ್ರು ಕೇಳಿದ ಡೇಟ್ಸ್ ಇರ್ಲಿಲ್ಲ ಅಷ್ಟೇ. ಅದ್ ಬಿಟ್ಟು ಬೇರೆ ಜನ ಇದ್ರಿ.
ಅದು ಹೆಂಗಾಗಿ ತಿರ್ಕೊಂಡು ತಿರ್ಕೊಂಡು ಒಟ್ಟು ಬಂದೇ ಬಂದ್ರು. ಇವ್ರು ಬಂದಿದ್ದು ವಾಪಸ್ ನಾನು ಸರ್ಚ್ ಮಾಡೋದೇ ಅನಿಸಿಲ್ಲ. ಸೊ ಐಡಿಯಾ ಇತ್ತು, ಇನ್ ಕೇಸ್ ನಿಮ್ದು ಫಸ್ಟ್ ಚಾಯ್ಸ್ ಇವರೇ ಇರೋದು, ಇವ್ರಾಗಿಲ್ಲ ಅಂದ್ರೆ ಬೇರೆ ಲ್ಯಾಂಗ್ವೇಜ್ ಅಂದ್ರೆ it might help ಅಂತ ಅನ್ಸುತ್ತೆ. ಅದು majorly villain sir, majorly villain character Kannada. ಈಗ ಇರೋ ಎಲ್ಲರೂ ಕನ್ನಡ. ಹೌದು. ಸೊ ಇಲ್ಲಿ ನಮ್ಗೆ ಅಷ್ಟೊಂದು ಅಗತ್ಯ ಅಂತ ಅನ್ಸಿರ್ಲಿಲ್ಲ. ಸೊ ತಂದಿಲ್ಲ, ಈಗೆಲ್ಲರೂ ಕನ್ನಡದವರಲ್ಲೇ ಬಂದಿದ್ದು, ಎಲ್ಲ ಲೋಕಲ್.
ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇದು ತುಂಬಾ ಖುಷಿ ಆಗ್ತಾ ಇದೆ, ಇಂಥ ಒಂದು ಹೊಸ ತಂಡ, ಹೊಸ ನಿರ್ದೇಶಕರು ಹಾಗೂ ನನ್ನ ಅಚ್ಚುಮೆಚ್ಚಿನ ನಟರು ಎಲ್ಲರೂ ಇದ್ದಾರೆ ಈ ತಂಡದಲ್ಲಿ. ಸೊ ಮೀನಾಕ್ಷ್ ಸರ್, ತುಂಬಾ ಒಳ್ಳೆ ಕತೆ. ನನಗೂ ಇದರಲ್ಲಿ ತುಂಬಾ ಒಂದು ಒಳ್ಳೆ ಅವಕಾಶ ಇದೆ ಅಂತ ಅನಿಸ್ತು ನನ್ಗೆ ಈ ಕಥೆಯಲ್ಲಿ. ಸೊ ನಾನು I grab the opportunity. So I am looking forward, sir. ಇವಾಗ ಸ್ಟಾರ್ಟ್ ಮಾಡಿದೀವಿ ಸಂಗೀತದ ಕೆಲಸ ಎಲ್ಲ. ಸೊ ಈ ಸದ್ಯಕ್ಕೆ ಅದೇ ಟೀಸರ್, titleteaser ಮಾಡಿದ್ವಿ. ಸೊ ಈಗ ಹಾಡುಗಳನ್ನ ಕಂಪೋಸ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ. ಸೊ ಸರ್, ಇವಾಗಿನ್ನು ಕಾಂಕ್ರೀಟ್ ಆಗಿ ಏನು ಡಿಸೈಡ್ ಮಾಡಿಲ್ಲ ಎಷ್ಟು ಸಾಂಗ್ಗಳಿವೆ ಅಂತ. ಬಟ್ ಮಿನಿಮಮ್ ಅಂತೂ 5 ಸಾಂಗ್ಸ್ ಇದ್ದೇ ಇರುತ್ತೆ ಸರ್. ಹೌದು, ಆ ಫ್ಲೇವರ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ ಸರ್. ಬಟ್ ಅದನ್ನ ಯಾವ ರೀತಿ ಪ್ರೆಸೆಂಟ್ ಮಾಡ್ತೀವಿ ಅಂತ ಹೇಳೋದು ಅದೇ ನಾವಿನ್ನು we have to work towards it, sir. Experiment ಅಂದ್ರೆ ಇದಕ್ ಬೇಕಾದಂತ ಎಸೆನ್ಸ್, ಇದಕ್ ಬೇಕಾ, ಈ ಕಥೆಗೆ ಏನ್ ಸೂಟ್ ಆಗುತ್ತೆ ಅದಕ್ ಮಾಡಕ್ ಟ್ರೈ ಮಾಡ್ತೀನಿ. ಎಸ್ ಎಸ್ ಅದೇ ನಾವು ಹೋಗಿ ಫೀಲ್ಡ್ ರೆಕಾರ್ಡಿಂಗ್ ಎಲ್ಲ ಮಾಡಿದೀವಿ ಅಲ್ಲಿ. ಯಾಕಂದ್ರೆ ಇದರಲ್ಲಿ ತುಂಬಾ ಫೋಕ್ ಫ್ಲೇವರ್ ತುಂಬಾ ಇದೆ ಈ ಮೂವಿಲಿ. ಸೊ ಫೀಲ್ಡ್ ರೆಕಾರ್ಡಿಂಗ್ ಮಾಡಿದೀವಿ. ಸೊ ಅದ್ರದ್ದು ಎಷ್ಟು ನಾವು ಇದರಲ್ಲಿ ಈ ಮ್ಯೂಸಿಕ್ ಅಲ್ಲಿ ಅದನ್ನ ಅಳವಡಿಸ್ಕೊಳ್ತೀವಿ ಅಂತ ಹೇಳೋದು, ಅದೇ ಇನ್ನು ನಾವು ಈಗ we are working towards it, sir. Yes, definitely, sir. Always re recording ಅಂತ ಹೇಳೋದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ, ಎಕ್ಸೈಟಿಂಗ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಅದೇ, like, if something is good on the music ಅಂದ್ರೆ the credit should go to the director, because ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಯಾವಾಗ್ಲೂ ಕೆಲಸ ಮಾಡುವಂಥದ್ದು. ಸೊ ಅಂಡ್ ನಮ್ಗೆ ಅದಕ್ಕೆ ಬೇಕಾದಂತೆಲ್ಲ ರಿಸೋರ್ಸ್ ಪ್ರೊವೈಡ್ ಮಾಡೋದು ನಮ್ಮ producer. ಸೊ ಆಲ್ ತುಂಬಾ ಒಳ್ಳೆ ಸಪೋರ್ಟ್ ಇದೆ ನಮ್ಗೆ from the director and from the producer. So I am fortunate to be in this team. So I hope the best comes out of ಇದರಲ್ಲಿ.
Thank you, thank you.
Thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನಾನು ಟೀಸರ್ ನೋಡಿದೆ, I really like it. ಮುಂಚೆ ನೋಡಿದ್ವಿ and I really like the teaser. And ಅವಾಗ ಇವಾಗ ಬಂದು ಫೈನಲ್ ಔಟ್ಪುಟ್ ನೋಡಿದಾಗ it is very nice. So seen the development each stage ಅಲ್ಲಿ from scripting, I think paper ಇಂದ ಇಲ್ಲಿವರೆಗೂ ನೋಡಿರೋದು, I think I am one of them I've seen. And yes, ಇಲ್ಲಿ Nishanth sir and Shilpa madam, I have known them from long time. ನಾವು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಒಟ್ಟಿಗೆ. ಅಗೇನ್ ಕಾರ್ತಿಕ್ ಅವ್ರು ಹೇಳೋದಾಗೆ ಅಷ್ಟೇ, is a very committed, passionate. ಅಷ್ಟು ಈಸಿಯಾಗಿ ಒಪ್ಸೋಕ್ಕಾಗಲ್ಲ. It's always a task, and I'm sure there's magic in this script. Looking forward to this. And to say about Charan sir, Charan sir actually first, again, ನಮ್ದು first I think is Firefly, and ಅಲ್ಲಿ when I met Charan, I spoke, like I was yellow doubt ಅಲ್ಲಿ ಇದ್ದೆ, ಚರಣ್ ಸರ್ ಅಂತ. ಅಷ್ಟು ಹಂಬಲ್ ಆಗಿ ಅಷ್ಟು. So that simplicity is your, I think, key, sir, that reflects on your work with so much honesty. And with Ritvik, yes, all the best. Looks very promising. And Chaitra is wonderful actor. I've always wanted to work with her, and she's also a friend. We will sometime soon. And director, I think simple. We had little conversation, but I think full clarity ಇತ್ತು ಆ ಪಾಯಿಂಟ್ ಅಲ್ಲೇ. I'm sure ಇಷ್ಟೊತ್ತಿಗೆ he's done quite a lot of homework, and all the best ಈ ಟೀಮ್ಗೆ. Looking forward to this. All the best to us. Thank you.